ನಿನ್ನೆನೂ ಕೂಡ Sudeep ಸರ್ ಅವರು ಹನುಮಂತನಿಗೆ ಒಂದು ಅದ್ಭುತ ಡ್ರೆಸ್ ಅನ್ನ ಗಿಫ್ಟ್ ಆಗಿ ಕಳಿಸ್ಕೊಟ್ಟಿದ್ರು. ಇವತ್ತು ಕೂಡ ಅಷ್ಟೇನೆ, ಎಷ್ಟು ಚೆನ್ನಾಗಿ Hanumantha ಕಾಣಿಸ್ತಾ ಇದ್ದಾರೆ. ಇವತ್ತು ಸೂಪರ್ ಸಂಡೇ ವಿತ್ ಕಿಚ್ಚ Sudeep ಕಾರ್ಯಕ್ರಮ. ಈ ಒಂದು ದಿವಸವೂ ಕೂಡ ಕಿಚ್ಚ Sudeep ಅವರು ಕೊಟ್ಟಿರುವಂತ ಗಿಫ್ಟ್ ಅಂದ್ರೆ ಡ್ರೆಸ್ ಅನ್ನೇ Hanumantha ಧರಿಸಿರುವಂಥದ್ದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಒಳ್ಳೆ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟು ದಿವಸ ಯಾವಾಗಲೂ ಕೂಡ ಒಂದು ಪಂಚೆ ಶರ್ಟ್ನಲ್ಲಿ ಕಾಣಿಸ್ಕೋತಾ ಇದ್ರು ಲುಂಗಿಯಲ್ಲಿ, ಆದ್ರೆ ಈಗ ಡಿಫ್ರೆಂಟ್ ಆಗಿ ಈ ವಾರ ಕಾಣಿಸ್ಕೊಂಡಿದ್ದು ಅಭಿಮಾನಿಗಳಂತೂ ತುಂಬಾನೇ ಖುಷಿಯಾಗಿದ್ದಾರೆ. ಮುಖ್ಯವಾಗಿ Hanumantha ಒಂದು ದೇವರ ಕಡೆಯಿಂದ ಬಂದಿರೋದು. Sudeep ಸರ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಹೀಗಾಗಿ Sudeep ಸರ್ ಅವರು ಕೊಟ್ಟಿರುವಂತಹ ಪ್ರೀತಿಯ ಉಡುಗೊರೆ ಸೊ Hanumantha ಸ್ವೀಕರಿಸಿ ಅದನ್ನ ಧರಿಸಿದ್ದು ಎಲ್ರಿಗೂ ಕೂಡ ಖುಷಿಯಾಗಿದೆ, ಮನೆಯವರು ಕೂಡ ಖುಷಿಯಾಗಿದ್ದಾರೆ. ಅದು ದುಬಾರಿಯ ಒಂದು ಗಿಫ್ಟ್ ಆಗಿರುತ್ತೆ. ಡ್ರೆಸ್ಗಳು ಮತ್ತೆ ಚಡ್ಡಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಒಂದು ಚಡ್ಡಿಯ ಬೆಲೆ 3000 ರೂಪಾಯಿ ಅಂತೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಈ ರೀತಿಯ ಒಂದು ಲಕ್ ಯಾರಿಗೆ ಸಿಗುತ್ತೆ, ಅದೃಷ್ಟ ಯಾರಿಗೆ ಸಿಗುತ್ತೆ ನೀವು ಹೇಳಿ. Hanumantha ಇದನ್ನ ಪಡ್ಕೊಂಡಿದ್ದಾರೆ. ಪ್ರೀತಿಯಿಂದ Sudeep ಸರ್ ಅವರೇ ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ನಿಂತ್ಕೊಂಡು ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಕೂಡ ಮಾಡ್ತಾರೆ. ಹನುಮಂತನಿಗೆ ಚೆನ್ನಾಗಿ ಆಟ ಆಡ್ತಾ ಇದೆಯಾ ಅಂತ ಕೂಡ ಮೆಚ್ಕೊಂಡಿದ್ದಾರೆ. Sudeep ಸರ್ ಅವರು ಗಿಫ್ಟ್ ಕಳಿಸ್ಕೊಟ್ಟಿರೋದಕ್ಕೆ ನಮಸ್ಕಾರ ಮಾಡಿ ಧನ್ಯವಾದಗಳು ಅಣ್ಣ, ನಿಮ್ಮ ಕಡೆಯಿಂದ ಬಂದಿರುವಂಥ ಗಿಫ್ಟ್ ನಾನು ಯಾವತ್ತೂ ಕೂಡ ಮರೆಯಲ್ಲ, ತುಂಬಾ ಜೋಪಾನವಾಗಿ ಇಟ್ಕೋತೀನಿ ಅಂತ ಕೂಡ Hanumantha ಸ್ವೀಕರಿಸಿದ್ದಾರೆ. Hanumantha ಈ ಒಂದು ಹೊಸ ಲುಕ್, ಹೊಸ ಡ್ರೆಸ್ ನಲ್ಲಿ ಹೇಗೆ ಕಾಣಿಸ್ತಿದ್ದಾರೆ ತಪ್ಪದೆ ಕಮೆಂಟ್ ಮಾಡಿ. ನಿಜಕ್ಕೂ ಕೂಡ ಫೈನಲ್ಗೆ ಹೋಗುವಂತ ಎಲ್ಲ ಪೊಟೆನ್ಷಿಯಲ್ ಇದೆ ಹನುಮಂತನಿಗೆ. ಈಗಾಗಲೇ 54 ದಿನ ಪೂರೈಸಿರುವಂತ Hanumantha ಈ ವಾರವೂ ಕೂಡ ಸೇಫ್ ಆಗಿದ್ದು 9ನೇ ವಾರಕ್ಕೆ ಕಾಲಿಡ್ತಾ ಇದ್ದಾನೆ ನಮ್ಮ Hanumantha.